Only for one forty five ರುಪೀಸಲ್ಲಿ ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ಸಿಗ್ತಾ ಇದ್ದಾವೆ. ಆ ಥರ ಆರ್ಟಿಕಲ್ಗಳು ನಿಮಗೆ ಅಜಿತ್ ಝೋನಲ್ಲಿ only for one forty five ರುಪೀಸಿಂದ starting ಇದ್ದಾವೆ. ಮುನ್ನೂರ ಮೂವತ್ತು ರೂಪಾಯಲ್ಲಿ ಆ ಥರ ಕಾನ್ಸೆಪ್ಟ್ ಪ್ರೀಮಿಯಂ ಸೆಗ್ಮೆಂಟ್ ಮಾರ್ಕೆಟಲ್ಲಿ ಸಾವಿರ, ಒಂದೂವರೆ ಸಾವಿರ ಅಲ್ಲಿ ಆರ್ಟಿಕಲ್ಗಳು ಸಿಗ್ತಾ ಇದೆ. ಆ ಥರ ಡಿಸೈನ್ಸ್ಗಳು ಇನ್ನು ಪೆಂಡಿಂಗ್ ಇದ್ದಾವೆ. ಅದರಲ್ಲಿ ಅರೌಂಡ್ ಆಫ್ ಐವತ್ತು ಪ್ಲಸ್ ಡಿಸೈನ್ಸ್ಗಳು ರೆಡಿ ಇದ್ದಾವೆ. ನಾನು ಹೇಳೋಕ್ಕೆ ನಿಮಗೆ ಬೇಕಾಗಿಲ್ಲ. Only for M R P three thirty ರುಪೀಸಲ್ಲಿ ನಿಮಗೆ ಆ ಥರ ಡಿಸೈನರ್ ಪ್ರಾಡಕ್ಟ್ ಸಿಗ್ತಾ ಇದ್ದಾವೆ. ನೀವು ಹುಡುಕ್ಬಿಡಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friends Siddharth, Ajit Zone Private Limited ಇದೆ. ಅಜಿತ್ ಝೋನಲ್ಲಿ ಒಂದು Monsoon Sale ಅಂದರೆ ಬರುತ್ತೆ. ಆ ಸೇಲಲ್ಲಿ ನಿಮಗೆ sixty to eight sixty to fifty percent ಆರಾಮಾಗಿ ಬೆನಿಫಿಟ್ ಐಟಮ್ ನಿಮಗೆ ಎಲ್ಲರಿಗೆ ಬೇಕಾಗಿದೆ. ಯಾಕೆ ಕಿಡ್ಸ್ ವೇರ್ ಫ್ರಾಕ್ಸಲ್ಲಿ ಆ ಥರ ರೇಂಜ್ ತಗೊಂಡು ಬಂದಿದ್ದೀನಿ. ಯಾಕೆ ಇವತ್ತು ಆ ವಿಡಿಯೋಲ್ಲಿ ಲೈವ್ ಆಗಿ ನಾನು ರೇಟ್ ಹೇಳ್ತೀನಿ, ರೇಟ್ ಜೊತೆಗೆ ನಿಮಗೆ ಆರ್ಟಿಕಲ್ಗಳು ತೋರಿಸ್ತೀನಿ. ಆ ರೇಂಜಲ್ಲಿ ಪಾಸಿಬಲ್ ಆದರೆ ನೀವು ದಿಲ್ಲಿ, ಮುಂಬೈ, ಅಹಮದಾಬಾದ್ ಎಲ್ಲ ಕಡೆ ಹುಡುಕ್ಬಿಟ್ಟು ಆಮೇಲೆ ಅಜಿತ್ ಝೋನ್ ಸೂರತ್ಗೆ ಬನ್ನಿ. ಯಾಕೆ ಆ ರೇಂಜಲ್ಲಿ ಆ ಥರ ಪ್ರಾಡಕ್ಟ್ ಯಾರೂ ನಿಮಗೆ ತೋರಿಸಲ್ಲ. ಬಟ್ ಕಾನ್ಸೆಪ್ಟ್ ನೋಡಿ, ಡಿಸೈನ್ಸ್ಗಳು ನೋಡಿ, ಪ್ಯಾಟರ್ನ್ಗಳು ನೋಡಿ, ಆ ವಿಡಿಯೋಲ್ಲಿ ಆ ಥರ ಆರ್ಟಿಕಲ್ಗಳು ಇರುತ್ತೆ. ಆ ವಿಡಿಯೋಗೆ ಲಾಸ್ಟ್ ತಕ್ಷಣ ನೋಡಿ ನಿಮಗೆ ಐಡಿಯಾ ಆಗುತ್ತೆ ಏನು ರೇಂಜಲ್ಲಿ ಅಜಿತ್ ಝೋನ್ ಕೊಡ್ತಾರೆ. ನಾನು ಫಸ್ಟ್ ಆರ್ಟಿಕಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದೇ ಆರ್ಟಿಕಲ್ಗಳು ಮಾರ್ಕೆಟಲ್ಲಿ ಮುನ್ನೂರು ಮುನ್ನೂರ ಐವತ್ತು ರೂಪಾಯಲ್ಲಿ ಹೋಲ್ಸೇಲ್ ಅವ್ರು ಸೆಲ್ ಮಾಡ್ತಾರೆ ಎಕ್ಸಾಕ್ಟ್. ಬಟ್ ಅಜಿತ್ ಝೋನಿಂದ ಏನು ರೇಟಲ್ಲಿ ಹೋಗ್ತಾ ಇದೆ ಗೊತ್ತಾ? Only for one forty five rupees, ನೂರ ನಲ್ವತ್ತೈದು ರೂಪಾಯಲ್ಲಿ ನಿಮಗೆ ಕಿಡ್ಸ್ ವೇರಲ್ಲಿ ಆ ಥರ ಡಿಸೈನ್ಸ್ಗಳು ಹೋಗ್ತಾ ಇದ್ದಾವೆ. ಅದರಲ್ಲಿ ಬರೀ ಅದು ಇಲ್ಲ, ಅದರಲ್ಲಿ ನಾನು ನಿಮಗೆ ಹತ್ತು ಡಿಸೈನ್ ತೋರಿಸ್ತೀನಿ, ಪ್ಯಾಟರ್ನ್ ನೋಡ್ತೀನಿ, ಕಾನ್ಸೆಪ್ಟ್ ತೋರಿಸ್ತೀನಿ, ಡಿಸೈನ್ಸ್ಗಳು ನೋಡಿಬಿಡಿ, ಆರ್ಟಿಕಲ್ಗಳು ನೋಡಿಬಿಡಿ, ಎಲ್ಲ ವೆರೈಟಿಗಳು ನೋಡಿಬಿಡಿ. ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಆರಾಮಾಗಿ ನೀವು ಆರ್ಟಿಕಲ್ಗಳು ನೋಡಿಬಿಡಿ. Only for one forty five ರುಪೀಸಲ್ಲಿ ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ಸಿಗ್ತಾ ಇದ್ದಾವೆ. ನೀವು ಆರ್ಟಿಕಲ್ಗಳು ನೋಡಿ, ಪ್ಯಾಟರ್ನ್ಸ್ಗಳು ನೋಡಿ, ಬುಟೀಕ್ ಟೇಸ್ಟ್ ಆರ್ಟಿಕಲ್ಗಳು ಮಾರ್ಕೆಟಲ್ಲಿ ಮುನ್ನೂರ ಐವತ್ತಿಂದ ನಾನ್ನೂರು ರೂಪಾಯಲ್ಲಿ ಹೋಲ್ಸೇಲ್ ಅವ್ರು ಕೊಡ್ತಾ ಇದ್ದಾರೆ. ಆ ಥರ ಆರ್ಟಿಕಲ್ಗಳು ನಿಮಗೆ ಅಜಿತ್ ಝೋನಲ್ಲಿ only for one forty five ರುಪೀಸಿಂದ starting ಇದ್ದಾವೆ. ನೆಕ್ಸ್ಟ್ ಕಾನ್ಸೆಪ್ಟ್ ಬಂದು ಮುನ್ನೂರ ಮೂವತ್ತು ರೂಪಾಯಲ್ಲಿ ಆ ಥರ ಕಾನ್ಸೆಪ್ಟ್ ಪ್ರೀಮಿಯಂ ಸೆಗ್ಮೆಂಟ್ ಮಾರ್ಕೆಟಲ್ಲಿ ಸಾವಿರ, ಒಂದೂವರೆ ಸಾವಿರ ಅಲ್ಲಿ ಆರ್ಟಿಕಲ್ಗಳು ಸಿಗ್ತಾ ಇದೆ. ಅದರಲ್ಲಿ ನಿಮಗೆ ಆ ಥರ ಆರ್ಟಿಕಲ್ಗಳು ಓನ್ಲಿ ಫಾರ್ ಮುನ್ನೂರ ಮೂವತ್ತು ರೂಪಾಯಲ್ಲಿ ಸಿಗುತ್ತೆ. ಕಾನ್ಸೆಪ್ಟ್ ನೋಡಿಬಿಡಿ, ಡಿಸೈನ್ಸ್ಗಳು ನೋಡಿಬಿಡಿ, ಆರ್ಟಿಕಲ್ಗಳು ನೋಡಿಬಿಡಿ, ಹೆವಿ ಆರ್ಟಿಕಲ್ಗಳು, ಹೆವಿ ಡಿಸೈನ್ಸ್ಗಳು, ಹೆವಿ ಪ್ಯಾಟರ್ನ್ಗಳು, ಹೆವಿ ಕಾನ್ಸೆಪ್ಟ್ಗಳು. ಆ ಥರ ಡಿಸೈನ್ಸ್ಗಳು ಇನ್ನು ಪೆಂಡಿಂಗ್ ಇದ್ದಾವೆ. ಅದರಲ್ಲಿ ಅರೌಂಡ್ ಆಫ್ ಐವತ್ತು ಪ್ಲಸ್ ಡಿಸೈನ್ಸ್ಗಳು ರೆಡಿ ಇದ್ದಾವೆ. ಓನ್ಲಿ ಫಾರ್ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಆ ಥರ ಮುನ್ನೂರ ಮೂವತ್ತು ರೂಪಾಯಲ್ಲಿ ತ್ರೀ ಥರ್ಟಿ ರುಪೀಸ್ಗೆ ನಮಗೆ ಆ ಥರ ಕಾನ್ಸೆಪ್ಟ್ ಕೊಡ್ತಾಯಿದ್ದೀನಿ. ನೀವು ಮಾರ್ಕೆಟಲ್ಲಿ ಇಟ್ಕೊಳ್ಳಿ, ಡಿಸೈನ್ಸ್ಗಳು ನೋಡಿ, ಪ್ಯಾಟರ್ನ್ಗಳು ನೋಡಿ, ಓನ್ಲಿ ಫಾರ್ ಹೋಲ್ಸೇಲ್ಗೆ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ ಆ ಥರ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ನೀವು ಆರಾಮಾಗಿ ನೀವು ಬಂದು ಪರ್ಚೇಸ್ ಮಾಡ್ಬೋದು ಅಜಿತ್ ಝೋನಲ್ಲಿ. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ. ನಾನು ಹೇಳೋಕ್ಕೆ ನಿಮಗೆ ಬೇಕಾಗಿಲ್ಲ. Only for M R P three thirty ರುಪೀಸಲ್ಲಿ ನಿಮಗೆ ಆ ಥರ ಡಿಸೈನರ್ ಪ್ರಾಡಕ್ಟ್ ಸಿಗ್ತಾ ಇದ್ದಾವೆ. ನೀವು ಹುಡುಕ್ಬಿಡಿ, ಮಾರ್ಕೆಟಲ್ಲಿ ಹುಡುಕಿ, ಡಿಸೈನ್ಸ್ಗಳು ಹುಡುಕಿ, ಅದು ಆದಮೇಲೆ ಸೂರತ್ಗೆ ಬನ್ನಿ, ಆಮೇಲೆ ಪರ್ಚೇಸ್ ಮಾಡಿ. ಇನ್ನೂ ಒಂದು ಆದಮೇಲೆ ನೆಕ್ಸ್ಟ್ ರೇಂಜ್ ಬರ್ತಾ ಇದ್ದಾವೆ. ಆ ಥರ ಕಾನ್ಸೆಪ್ಟ್, ಆ ಥರ ಪ್ಯಾಟರ್ನ್ಗಳು ಮಾರ್ಕೆಟಲ್ಲಿ ಏನು ರೇಂಜ್ ಎರಡೆರಡು ಸಾವಿರ, ಒಂದೂವರೆ ಸಾವಿರ ಆ ಥರ ಅಲ್ಲಿ ಸೇಲ್ ಆಗುತ್ತೆ, ಕರೆಕ್ಟ್? ಅಜಿತ್ ಝೋನಿಂದ ಏನು ರೇಟಲ್ಲಿ ಹೋಗುತ್ತೆ ನಿಮಗೆ ಗೊತ್ತಾ? ಓನ್ಲಿ ಫಾರ್ ತ್ರೀ ಏಯ್ಟಿ ರುಪೀಸ್ಗೆ ಆ ಥರ ಬಾರ್ಬಿ ಕಾನ್ಸೆಪ್ಟಲ್ಲಿ ಫ್ರಾಕ್ಸ್ಗಳು ಹೋಗ್ತಾ ಇದ್ದಾವೆ. ಓನ್ಲಿ ಫಾರ್ ತ್ರೀ ಏಯ್ಟಿ ರುಪೀಸ್ಗೆ ಪ್ಯೂರ್ ಕಾನ್ಸೆಪ್ಟ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು, ಆ ಥರ ಡಿಸೈನ್ಸ್ಗಳು ಮುನ್ ತ್ರೀ ಏಯ್ಟಿ ರುಪೀಸ್ಗೆ ನಿಮಗೆ ಅದರಲ್ಲಿ ಅರೌಂಡು ಎಷ್ಟು ನೂರು ಪ್ಲಸ್ ಡಿಸೈನ್ಸ್ಗಳು ನಾನು ಕೊಡ್ತೀನಿ. ಆ ಥರ ಪ್ಯಾಟರ್ನ್ಸ್ಗಳು ನೀವು ನೋಡಿ, ಹುಡುಕಿ ಪ್ಯಾಟರ್ನ್ಸ್ಗಳು, ಡಿಸೈನ್ಸ್ಗಳು ಆದಮೇಲೆ ನೀವು ಅಜಿತ್ ಝೋನ್ಗೆ ಬನ್ನಿ. ರೇಟ್, ಕಾನ್ಸೆಪ್ಟ್, ವೆರೈಟಿ ಎಲ್ಲ ಮಾರ್ಕೆಟಲ್ಲಿ ಆ ಥರ ಬಾರ್ಬಿ ಡೋಲ್ ಆರ್ಟಿಕಲ್ಗಳು ಆ ಥರ ಆ ರೇಂಜಲ್ಲಿ ಯಾರು ನಿಮಗೆ ಕೊಡಲ್ಲ. ಯಾಕೆ ರೇಂಜ್ ಜೊತೆಗೆ ಆರ್ಟಿಕಲ್ಗಳು ಯಾರೂ ತೋರಿಸಲ್ಲ, ಆ ಥರ ಪ್ಯಾಟರ್ನ್ಸ್ಗಳು ತೋರಿಸಲ್ಲ. ಇನ್ನೂ ವೆರೈಟಿ, ಇನ್ನೂ ಕಾನ್ಸೆಪ್ಟ್ ಬಾಕಿ ಇದ್ದಾವೆ. ಇನ್ನೂ ಕಾನ್ಸೆಪ್ಟ್ಗಳು ನೋಡ್ತೀರಾ ಅಂದರೆ ಆ ಥರ ಪ್ಯಾಟರ್ನ್ ನೋಡಿ, ನೀವು ಡಿಸೈನ್ಸ್ಗಳು ನೋಡಿ, ವೆರೈಟಿಗಳು ನೋಡಿ, ಆರ್ಟಿಕಲ್ಗಳು ನೋಡಿ. ಅದು ಆದಮೇಲೆ ನೀವು ಅಲ್ಲಿ ಬನ್ನಿ, ಸೂರತ್ಗೆ ಬನ್ನಿ, ಅದು ಆದಮೇಲೆ ಪರ್ಚೇಸ್ ಮಾಡಿ. ಓನ್ಲಿ ಫಾರ್ ಜಿಮಿಚು ಆರ್ಟಿಕಲ್ಗಳು ಅದೇ ಮಾರ್ಕೆಟಲ್ಲಿ ಹೋಲ್ಸೇಲ್ ಅವ್ರು ನಿಮಗೆ ಎಂಟುನೂರು ಒಂಬೈನೂರಲ್ಲಿ ಕೊಡ್ತಾರೆ. ಬಟ್ ಅಜಿತ್ ಝೋನಿಂದ ಓನ್ಲಿ ಫಾರ್ ತ್ರೀ ಏಯ್ಟಿ ರುಪೀಸ್ಗೆ ಹೋಗ್ತಾ ಇದ್ದಾವೆ. ಎಷ್ಟು? ತ್ರೀ ಏಯ್ಟಿ ರುಪೀಸ್ಗೆ ನಿಮಗೆ ಆ ಥರ ಪ್ಯಾಟರ್ನ್, ಆ ಥರ ಕಾನ್ಸೆಪ್ಟ್ಗಳು ಹೋಗ್ಬಿಡುತ್ತೆ. New new pattern, new new ಡಿಸೈನ್ಸ್ಗಳು regular ಬರ್ತಾ ಇದ್ದಾವೆ. ನ್ಯೂ ಪ್ಯಾಟರ್ನ್, ನ್ಯೂ ಕಾನ್ಸೆಪ್ಟ್ಗೆ ನಿಮಗೆ ಹೋಗಬೇಕಾಗಿದೆ. ಅಜಿತ್ ಝೋನ್ಗೆ ಬನ್ನಿ. ಇನ್ನೂ ಒಂದು ಆರ್ಟಿಕಲ್ಗಳು, ಕ್ರಾಪ್ ಟಾಪ್ ವೈಸ್ ಆರ್ಟಿಕಲ್ಗಳು ಏನು ರೇಂಜ್ ಗೊತ್ತಾ? ಎಲ್ಲ rate only for three double ನೈನಿಂದ ಆ ಥರ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಕಾನ್ಸೆಪ್ಟ್ ವಿತ್ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. ನಾನು ಲೈವ್ ಆಗಿ ರೇಂಜ್ ತೋರಿಸ್ತಾ ಇದ್ದೀನಿ. ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನಮ್ಮ ಕೆಪಾಸಿಟಿ ಇದ್ದಾವೆ, ಆರ್ಟಿಕಲ್ಗಳು ಇದ್ದಾವೆ, ಪ್ಯಾಟರ್ನ್ಗಳು ಇದ್ದಾವೆ, ಡಿಸೈನ್ಸ್ಗಳು ಇದ್ದಾವೆ. ಅದಕ್ಕೇನೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. New new pattern, new new ಕಾನ್ಸೆಪ್ಟಲ್ಲಿ crop ಟಾಪ್ಸಲ್ಲಿ variety heavy ಡಿಮಾಂಡಿಂದ ನಡೀತಾ ಇದ್ದಾವೆ. ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ನಿಮಗೆ ಐವತ್ತು ಪ್ಲಸ್ ಕ್ರಾಪ್ ಟಾಪ್ಸಲ್ಲಿ ನಾನು ನಿಮಗೆ ವೆರೈಟಿ ಕೊಡ್ತೀನಿ. ಅಷ್ಟೊಂದು ವೆರೈಟಿ ನಿಮಗೆ ಅಲ್ಲಿ ಪರ್ಚೇಸಿಂಗ್ಗೆ ಬರ್ತಾ ಇದ್ದೀರಾ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಒಂದ್ಸಲ ಸೂರತ್ಗೆ ಬನ್ನಿ, ನಿಮಗೆ ಐಡಿಯಾ ಆಗುತ್ತೆ ಏನು ರೇಂಜಲ್ಲಿ ಸಿಗ್ತಾ ಇದ್ದಾವೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.